Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಸೊ ನಾನು already nail art video part two ಹಾಕಿದ್ದೀನಿ. Sorry for the delay. So ವಿಡಿಯೋಸ್ನ ಹಾಕಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಇವತ್ತಿನ ಕ್ಲಾಸಲ್ಲಿ ಬಂದು ನಾನು ಹೆಡ್ ಮಸಾಜ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಮ್ಮ ಮಾಡೆಲ್ ರೆಡಿ ಇದ್ದಾರೆ. ಸೊ ಬನ್ನಿ, ಇವಾಗ ಫಸ್ಟಿಗೆ ಹೇರ್ ಕ್ಲಾಸ್ದು ಹೇರ್ ಥಿಯರಿನ ಹಾಕ್ಕೊಡ್ತೀನಿ. ಥಿಯರಿ ಆದಮೇಲೆ ಅದನ್ನು ಕಂಪ್ಲೀಟಾಗಿ ಥಿಯರಿ ಕೊಟ್ಟಿದ್ದೀನಿ, ಪ್ರಾಡಕ್ಟ್ ನಾಲೆಜ್ ಕಂಪ್ಲೀಟ್ ಆಗಿದೆ. ಸೊ ಅದಾದಮೇಲೆ ಪ್ರಾಕ್ಟಿಕಲಾಗಿ ಯಾಕೆ ಮಾಡೋದು ಅಂತ ತೋರಿಸ್ತೀನಿ, ಮತ್ತು ಸ್ಟೂಡೆಂಟ್ಸ್ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾರೆ ಅನ್ನೋದು ತೋರಿಸ್ತೀನಿ. ಸೊ ಬನ್ನಿ, ವಿಡಿಯೋನ ತಡ ಮಾಡ್ದಿರ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದಾರೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ಬಂದು ಹೆಡ್ ಮಸಾಜ್ ಕ್ಲಾಸ್, ಆಯಿತಾ? ಸೊ ಹೆಡ್ ಮಸಾಜು ಏನಕ್ಕೋಸ್ಕರ ಮಾಡಿಸ್ಕೊಂತಾರೆ ಕ್ಲೈಂಟ್? ಮಸಾಜು ಒಂದು ರಿಲ್ಯಾಕ್ಸ್ಗೆ ಬರ್ತಾರೆ, ಹೆಡ್ಏಕ್ ಇರುತ್ತೆ, ರಿಲ್ಯಾಕ್ಸ್ಗೆ ಅಂತ ಬರ್ತಾರೆ. ಇನ್ನೊಂದು ಬಂದು ಹೇರ್ ಫಾಲ್ ಇದೆ, ನನಗೆ ಹೇರ್ ಫಾಲ್ ಕಂಟ್ರೋಲ್ ಆಗ್ತಿಲ್ಲ, ಹೇರ್ ತುಂಬ ಡ್ರೈ ಆಗ್ತದೆ, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ.
ಹೇರ್
ಇವಾಗೆಲ್ಲ ಸ್ವಲ್ಪ ಪಿ ಜಿಗೆ ಹೋಗೋ ಇಲ್ಲಿರೋ ಹುಡುಗಿಯರೆಲ್ಲ ಏನು ಮಾಡ್ತಾರೆ, ಸರಿಯಾಗಿ ಆಯಿಲೇ ಇಡಲ್ಲ. ಇನ್ನು ಕೆಲವರು ಚೆನ್ನಾಗಿ ನಾಲೆಜ್ ಇದೆ, ವೀಕ್ಲಿ ಟ್ವೈಸ್ ಆಯಿಲ್ ಹಾಕಲೇಬೇಕು ಹೇರ್ ವಾಶ್ ಮಾಡುವಾಗ ಅಂತ ಐಡಿಯಾ ಇದೆ. ಇನ್ನು ಕೆಲವರಂತೂ ಅದನ್ನು ಹಾಕಿ ಹೇರ್ ವಾಶ್ ಮಾಡೋಕ್ಕಾಗಲ್ಲ ಅನ್ನೋರು ಹಾಕೋದಿಲ್ಲ. ಸೊ ಅದಕ್ಕೆ ಅಂಥವ್ರು ಕೂಡ ಬರ್ತಾರೆ. ಸೊ ಒಂದು ಪರ್ಟಿಕ್ಯುಲರ್ ಇವಾಗ ಹೆಡ್ಏಕ್ಗೆ ಅಂತ ಬಂದರೆ ಯಾವ ಆಯಿಲ್ ಯೂಸ್ ಮಾಡ್ಬೋದು? ನಾರ್ಮಲ್ ಆಗಿ ನಾರ್ಮಲ್ ಆಗಿ ಬಂದು ಒಂದು ಕೋಕೋನಟ್ ಆಯಿಲ್. ಕೋಕೋನಟ್ ಆಯಿಲ್ ಯಾವಾಗಲೂ ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು. ಸೊ ಜಾಸ್ತಿ ಬಂದು ಕೋಕೋನಟ್ ಆಯಿಲ್. ಇನ್ನು ಕೆಲವ್ರು ಬಂದು ಬಾದಾಮಿ, ಆ ಬಾದಾಮಿ ಆಯಿಲ್ನ ಕೂಡ ಯೂಸ್ ಮಾಡ್ಕೊತಾರೆ.
ಒಂದು ನಿಮಿಷ, ಒಂದು
ಹೆಡ್ಡೇಕಿಗೆ ಕೊಕೊನಟ್ ಆಯಿಲಾ?
ಹಾಂ, ಕೋಕೋನಟ್ ಆಯಿಲು, ಅದ್ರ ಜೊತೆಗೆ ಒಂದು ಟ್ವೆಂಟಿ ಪರ್ಸೆಂಟ್ ಬಂದು castor oil, twen twenty percent castor oil ಅಂದರೆ ಹರಳೆಣ್ಣೆ.
coconut ಆಯಿಲು ಬಾ ಹರಳೆಣ್ಣೆ.
ಹಾಂ, ಹರಳೆಣ್ಣೆ ಓನ್ಲಿ ಫಾರ್ ಟ್ವೆಂಟಿ ಪರ್ಸೆಂಟ್ ಇರಬೇಕು, ಜಾಸ್ತಿ ಇರಬಾರ್ದು. ಟ್ವೆಂಟಿ ಪರ್ಸೆಂಟ್ ಆದರೆ ಸಾಕಾಗತ್ತೆ ಹರಳೆಣ್ಣೆ, ಆಯಿತಾ? ಇದ್ರ ಜೊತೆಗೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ಒಂದು ಹಾಕ್ಕೊಂಡು ಹೆಡ್ ಮಸಾಜ್ ಮಾಡೋಣ. ಯಾವ ರೀತಿ ಹೆಡ್ ಮಸಾಜ್ ಮಾಡೋದು? ಡೈರೆಕ್ಟಾಗಿ ಆಯಿಲ್ ಯೂಸ್ ಮಾಡಲ್ಲ. ಈ ರೀತಿ ಹೀಟರ್ ಸಿಗುತ್ತೆ ನಿಮಗೆ. ಓಕೆ, ಈ ರೀತಿ ಹೀಟರ್ ಸಿಗುತ್ತೆ, ಬೌಲು. ಇದರಲ್ಲಿ ನಾವು ಹೀಟ್ ಮಾಡ್ಕೊಳ್ಬೋದು. ಸಪೋಸ್ ನೀವೇನಾದರೂ ಮನೆಯಲ್ಲಿ ಮಾಡ್ಕೊಂತಿದ್ದೀರಾ ಅಂತ ಹೇಳೋದಾದ್ರೆ ನೀವು ಡಬಲ್ ಬಾಯ್ಲ್ ಮೆಥಡ್ ಅಲ್ಲಿ ಮಾಡ್ಬೋದು. ಡಬಲ್ ಬಾಯ್ಲ್ ಮೆಥಡ್ ಅಂದ್ರೆ ಏನು ಅಂತ ಹೇಳಿದ್ರೆ, ಸ್ಟವ್ ಮೇಲೆ ಒಂದು ಬೌಲಲ್ಲಿ ನೀರು ಹಾಕಿಟ್ಟು ಅದ್ರ ಒಳಗಡೆ ಇನ್ನೊಂದು ಬೌಲಿಗೆ ಎಣ್ಣೆ ಹಾಕಿಟ್ಟು ಬಿಸಿ ಮಾಡ್ಕೊಳ್ಬೇಕು. ಇದನ್ನ ಡಬಲ್ ಬಾಯ್ಲ್ ಮೆಥಡ್ ಅಂತ ಕರೀತಾರೆ. ಸೊ ಇದರಲ್ಲಿ ನಾವು ಬಿಸಿ ಮಾಡೋದ್ರಿಂದ ನಮಗೆ ಇಲ್ಲಿ ಡೈರೆಕ್ಟಾಗಿ ಬಿಸಿ ಮಾಡ್ಕೊಬೋದು. ಬಟ್ ಡೈರೆಕ್ಟ್ ನಾವು ಸ್ಟವ್ ಅಲ್ಲಿ ಬಿಸಿ ಮಾಡಿದ್ರೆ ಆ ಎಣ್ಣೆ ಯೂಸೇ ಇರಲ್ಲ ನಮಗೆ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಡಬಲ್ ಬಾಯ್ಲ್ ಮೆಥಡಲ್ಲಿ ಮಾಡ್ತೀವಿ. ಅಂದರೆ ನೀರು ಕುದೀತಿರುತ್ತಲ್ವ, ಅದರಿಂದ ಅದು ಬಿಸಿ ಆಗುತ್ತೆ ಎಣ್ಣೆ. ಆ ರೀತಿ ಮಾಡ್ಕೊಬೇಕು. ತುಂಬ ಬಿಸಿ ಕೂಡ ಎಣ್ಣೆ ಇಡಬಾರ್ದು. ಸೊ ಹಾಂ, ಕುದಿಯುತ್ತಿರುತ್ತಲ್ಲ ನೀರು, ಆ ನೀರೊಳಗಡೆ ಒಂದು ಬಟ್ಲಲ್ಲಿ ಎಣ್ಣೆ ಹಾಕಿ ಇಡಬೇಕು.
ನೀರು ಕುದಿಯೋ
ಸೊ ಬಟ್ಲು ಆಲ್ರೆಡಿ ಒಂದು ನೀರು ಇಟ್ಟಿರ್ತೀವಿ, ಅದ್ರ ಜೊತೆಗೆ ಒಂದು ಬಟ್ಲಲ್ಲಿ ಇಡಬೇಕು. ಇದನ್ನ ಡಬಲ್ ಬಾಯ್ಲ್ ಮೆಥಡ್ ಅಂತ ಕರೀತಾರೆ, ಓಕೆನಾ? ಸೊ ಇವಾಗ ಓಕೆ, ಇವಾಗ ಹೆಡ್ ಹೆಡೆಕ್ಗೆ ಬಂದರು ಇಷ್ಟೇ ಸಾಕು, ಇದಕ್ಕೆ ಬೇರೆ ಏನೋ ನಾವು ಆ್ಯಡ್ ಆನ್ ಮಾಡೋದೇ ಬೇಡ.
ಹೆಡ್ಡೇಕಿಗೆ ಬಂದರೆ ಕೊಕೊನಟ್ ಆಯಿಲು, ಹರಳೆಣ್ಣೆ, ವಿಟಮಿನ್.
ಹಾಂ, ವಿಟಮಿನ್ ಸಿಗೆ ಒಂದು ಕ್ಯಾಪ್ಸೂಲ್ ಹಾಂ ಬೇಕಂದರೆ ಆ್ಯಡ್ ಆನ್ ಮಾಡ್ಕೊಳ್ಬೋದು.
ಬಾದಾಮಿದು ಸ್ವಲ್ಪ ಹಾಕೋಬೋದು ಬಾದಾಮಿ.
ಬಟ್ ಅದು ಆಪ್ಷನ್.
ಹಾಂ, ಬಟ್ ಅದು ಆಪ್ಷನ್ ಆಯಿತಾ. ಸೊ ಇದಾದ ಇದಿಷ್ಟು ಸಾಕಾಗುತ್ತೆ. ಸೊ ಎಷ್ಟು ನಿಮಿಷ ಮಾಡಬೇಕು ಅಂದರೆ ರೂಟ್ ವೈಸ್ ಅಪ್ಲೈ ಮಾಡಿ. ಸೊ ನೀವು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇದಕ್ಕೆ ಹೆಡ್ ಮಸಾಜ್ ಮಾಡಬೇಕು. Fifteen to twenty minutes head massage ಮಾಡಿ. ಅವರಿಗೆ ತುಂಬ ಹೆಡ್ಏಕ್ ಇದೆ ಅಂದರೆ ಕಂಪಲ್ಸರಿ ಸ್ಟೀಮ್ ಕೊಡಬೇಕು. ಸ್ಟೀಮ್ ಕೊಡೋ ರೀಸನ್ ಏನು?
ಸ್ಟೀಮ್ ಮೀನ್ಸ್ ಸ್ಪಾ ಸ್ಟೀಮ್ ಕೊಡ್ತೀವಲ್ಲ.
ಏನು ಹೆಡ್ಗೆ? ಹೌದು ಹೌದು, ಸ್ಪಾ ಕೊಡ್ತೀವಲ್ಲ ಅದೇ ಸ್ಟೀಮ್ನೇ ಕೊಡಬೇಕು. ಸೊ ಆವಾಗ ಏನಾಗುತ್ತೆ ನಮಗೆ, ಆಲ್ಮೋಸ್ಟ್ ನಾವು ಹಾಕಿರೋ ಆಯಿಲ್ ಎಲ್ಲ ಬಂದು ಸ್ಕ್ಯಾಲ್ಪು ಓಪನ್ ಆಗುತ್ತೆ.
Fifteen to twenty minutes.
ಇವಾಗ ಹೆಡ್ ಮಸಾಜು ಮಾಡಿದ್ವಿ ಒಂದು fifteen twenty minutes. So hair oil ಬಂದು ಎಷ್ಟು ಗಂಟೆಗಳ ಕಾಲ ಬಿಡಬೇಕು ತಲೆಯಲ್ಲಿ ಅಂದರೆ, ನಾವು ಯಾವುದೇ ಎಣ್ಣೆ ಹಾಕಿದ್ರು, ನಾವು ಏನೇ ವರ್ಕ್ ಆಗುವಂಥ ನಮಗೆ ಹೇರ್ ಫಾಲಿಗೆ ಕಂಟ್ರೋಲ್ ಆಗೋದು ಯಾವುದೇ ಥರ ಎಣ್ಣೆ ಹಾಕಿದ್ರು ಒಂದರಿಂದ ಎರಡು ಗಂಟೆ ಸಾಕು.
ನಮ್ಮ ಹೆಡ್ಡಲ್ಲಿ oil one to two hours ಇರುತ್ತೆ.
ಹಾಂ, two hours ಅಷ್ಟೇ. ಆ ಎಣ್ಣೆ ವರ್ಕ್ ಮಾಡೋದು ನಮಗೆ ಟೂ ಅವರ್ಸ್ ಅಷ್ಟೇ. ಸೊ ಅದಾದಮೇಲೆ ನಾವೇನಾದರೂ ಹಾಗೆ ಎಣ್ಣೆ ಇಟ್ಕೊಳ್ಳೋದೆಲ್ಲ ಮಾಡಿದ್ವಿ ಅಂದರೆ ಡ್ಯಾಂಡ್ರಫ್ ಸ್ಟಾರ್ಟ್ ಆಗುತ್ತೆ. ಸೊ ಯಾವ ರೀತಿ ಅಂದರೆ, ಇನ್ನು ಕೆಲವರು ಇವತ್ತು ಹಾಕಿದ್ರೆ ನಾಳೆ ಹೇರ್ ವಾಶ್ ಮಾಡ್ತಾರೆ.
ಟೂ ಅವರ್ಸ್ ಅಲ್ಲಮ್ಮ?
ಟೂ ಅವರ್ಸ್ ಸಾಕು, ಒಂದು ಗಂಟೆಯಿಂದ ಎರಡು ಗಂಟೆ ಸಾಕಾಗತ್ತೆ. ಓಕೆ, ಹೆಡ್ ಮಸಾಜ್ ಮಾಡಿ ಸ್ಟೀಮ್ ಕೊಟ್ಟು ಬ್ಯಾಕ್ ಮಸಾಜ್ ಎಲ್ಲ ಮಾಡಬೇಕು. ಸೇಮ್ ಏರ್ ಸ್ಪಾನಲ್ಲಿ ಏನು ಬ್ಯಾಕ್ ಮಸಾಜ್ ಮಾಡ್ತೀವಲ್ಲ ಅದು ಒಂದು five minutes back massage compulsory ಮಾಡಬೇಕು. ಸೊ ಅದಾದಮೇಲೆ ಅವ್ರಿಗೆ ಹೇಳಿ ಒಂದು ಟೂ ಅವರ್ ಆದಮೇಲೆ ಮೈಲ್ಡ್ ಶಾಂಪೂ ಹಾಕಿ ಹೇರ್ ವಾಶ್ ಮಾಡ್ಕೊಳ್ಳೋಕ್ಕೆ. ಓಕೆ, ಸೊ ಇನ್ನು ನೆಕ್ಸ್ಟ್ ಬಂದು ಹೇರ್ ಫಾಲಿಗೆ ಬಂದರೆ, ಯಾರಾದರೂ ಹೇರ್ ಫಾಲಿಗೆ ಬಂದರೆ ನನಗೆ ಹೇರ್ ಫಾಲ್ ತುಂಬ ಇದೆ, ಸೊ ಹೆಡ್ ಮಸಾಜ್ ಮಾಡಿದ್ರೆ ಕಂಟ್ರೋಲ್ ಆಗುತ್ತಾ ಅಂತ ಹೇಳೋದಾದರೆ ಖಂಡಿತ ಆಗುತ್ತೆ. ಇನ್ನು ಕೆಲವ್ರಿಗೆ ಆಲ್ರೆಡಿ ಕೂದಲು ಉದ್ರಿ ಉದ್ರಿ ತುಂಬ ಬಾಲ್ಡ್ ಆಗಿಬಿಡುತ್ತೆ ಕೆಲವೊಂದು ಸೈಡ್ ಅಲ್ವಾ, ಕೆಲವೊಂದು ಕಡೆ ತುಂಬ ಉದ್ರಿ ಹೇರ್ ತುಂಬ ಲಾಸ್ ಆಗಿ ಖಾಲಿ ಖಾಲಿ ಅನ್ನಿಸ್ತಿರುತ್ತೆ. ಸೊ ಅದಕ್ಕೂ ನಾವು ಹೆಡ್ ಮಸಾಜಲ್ಲಿ ರಿಕವರ್ ಮಾಡ್ಕೊಳ್ಬೋದು. ಸೊ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂದರೆ, ಫಸ್ಟಿಗೆ same coconut oil sixty percent, first sixty percent ಕೊಬ್ಬರಿ ಎಣ್ಣೆ ತೊಗೊಳ್ಳಿ, ಮತ್ತು ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಹರಳೆಣ್ಣೆ ತೊಗೊಳ್ಳಿ, ಏಯ್ಟಿ ಪರ್ಸೆಂಟ್ ಆಯಿತು.
ಹ್ಞೂ. Coconut oil fifty percent.
ಹಾಂ, ಇದಕ್ಕೂ ಅಷ್ಟೇ ನಾವು ಏನು ಇನ್ನೊಂದು ವಿಟಮಿನ್ ಸಿ ಕ್ಯಾಪ್ಸೂಲ್ ಒಂದು ಮೀಡಿಯಂ ಲೆಂತ್ ಇದ್ರೆ ಒಂದು ಸಾಕು, ಲಾಂಗ್ ಹೇರ್ ಜಾಸ್ತಿ ಇತ್ತಂದರೆ ಎರಡು ಕ್ಯಾಪ್ಸೂಲ್ಸ್ ತಗೋಬೇಕು ಕಂಪಲ್ಸರಿ.
ಹರಳೆಣ್ಣೆ ಇದಕ್ಕೂ ತಗೋಬೇಕಲ್ಲಮ್ಮ?
ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಾಕ್ತಾ ನಮಗೆ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಓಕೆ, ಆಯಿತಾ? Next
Coconut oil, castor oil, vitamin E ಅಷ್ಟೇನಾ?
ಹಾಂ ಬೇಕಂದರೆ ಆಲ್ಮಂಡ್ ಆಯಿಲ್ ಹಾಕ್ಕೋಬಹುದು, ಬೇಕಂದರೆ ಆಪ್ಷನಲ್ ಅಷ್ಟೇ. ಆಯಿತಾ? ಇದಾದಮೇಲೆ ನಾವು ಆಯಿಲ್ನ ಸೇಮು ಹೀಟರ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ರೋಸ್ಮೆರಿ ಎಕ್ಸ್ಟೆನ್ಷನ್ ಆಯಿಲ್.
ಇದು ಇದರಲ್ಲಿ
ಹಾಂ, ಇದಕ್ಕೆ ರೋಸ್ಮೆರಿ ಎಕ್ಸ್ಟೆನ್ಷನ್ ಆಯಿಲ್. ಸೊ ಇದು ಫ್ಲೇವರ್ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ
ರೋಸ್ ಮೇರಿನಾ?
ರೋಸ್ಮೆರಿ. ಇದು ನಿಮಗೆ ಡೈರೆಕ್ಟ್ ರೋಸ್ಮೆರಿ ಕೂಡ ಸಿಗತ್ತೆ, ಈಗ ಆನ್ಲೈನಲ್ಲೆಲ್ಲ ಸಿಗುತ್ತೆ. ಅದನ್ನ ತಗೊಬಂದು ಆಯಿಲ್ ಜೊತೆ ಕೂಡ ಮಿಕ್ಸ್ ಮಾಡಿ ಹಾಕ್ಕೋಬೋದು.
ರೋಸ್
ಇದು ಎಕ್ಸ್ಟೆನ್ಷನ್ ಆಯಿಲ್. ಸೊ ಇದನ್ನ ಜಾಸ್ತಿ ಯೂಸ್ ಮಾಡಬಾರ್ದು, ಮತ್ತೆ ಇದನ್ನ ಕಾಯಿಸಬಾರ್ದು. ಓಕೆ, ಸೊ ಆಯಿಲ್ ಎಲ್ಲ ಬಿಸಿ ಆದಮೇಲೆ ತ್ರೀ ಟು ಫೋರ್ ಡ್ರಾಪ್ಸ್ ಅಷ್ಟೇ ಹಾಕಬೇಕು.
ಚೂ
ತ್ರೀಯಿಂದ ಫೋರ್ ಡ್ರಾಪ್ಸ್ ಅಷ್ಟೇ ಹಾಕಬೇಕು. ಬಿಸಿ ಮಾಡಬಾರ್ದು ಇದನ್ನ, ಬಿಸಿ ಆಗಿರೋ ಎಣ್ಣೆ ಒಳಗಡೆ ಹಾಕಬೇಕು. ಸೊ ಇದು ಬಂದು ಜಾಸ್ತಿ ಯೂಸ್ ಮಾಡಬಾರ್ದು, ತ್ರೀ ಟು ಫೋರ್ ಡ್ರಾಪ್ಸ್ ಆದರೆ ಸಾಕಾಗತ್ತೆ. ಆಯಿತಾ? ಇದಾದಮೇಲೆ ಯಾವುದಾದ್ರೂ ಒಂದು ಎರಡು ಈ ರೀತಿ ಪೌಡರು. ಸೊ ಇಲ್ಲಿ ನಾನು ಅಲ್ಪ ಗುಡ್ನೆಸ್ ಪ್ರಾಡಕ್ಟ್ಸೇ ತೊಗೊಂಡಿದ್ದೀನಿ. Hibiscus and methi powder, hibiscus and methi powder. Okay, ಹಾಂ, ಒಂದರಲ್ಲೇ ಇದೆ.
ಮೇಥಿ ಎಲ್ಲ ಒಂದಿದ್ರಲ್ಲಿದೆಯಲ್ಲ.
ಓಕೆ, ಸೊ ನೆಕ್ಸ್ಟ್ ಬಂದು ಭೃಂಗರಾಜ್. ಭೃಂಗರಾಜ್ ಇದೆಲ್ಲ ಯಾರ್ದಾರು ಮನೆ ಹತ್ರ ಸಿಕ್ಕಿದ್ರು ಕೂಡ ಇದನ್ನ ಆಯಿಲಲ್ಲಿ ಹಾಕೊಂಡು ಮಾಡ್ಕೊಂಡ್ರೆ ಹೇರ್ ಫಾಲ್ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ ಭೃಂಗರಾಜ್. ಸೊ ಇದೆಲ್ಲ ಎಷ್ಟು ಯೂಸ್ ಮಾಡ್ತೀವಿ ಅಂದರೆ ಕೆಲವೊಂದಷ್ಟು. ಇದನ್ನು ಕೂಡ ಕುದಿಯೋ ಎಣ್ಣೆಲಿ ಹಾಕೊಂಬೇಡಿ, ಆಲ್ರೆಡಿ ಕಾದಿರೋ ಎಣ್ಣೆಗೆ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿದೆ.
ಹ್ಞೂ.
ಓಕೆ, ಇದ್ರ ಜೊತೆಗೆ ಇನ್ನೂ ಬೇಕಂದ್ರೂ ಕೂಡ ಹಾಕ್ಕೊಬೋದು. ಸಾಕು, ಎರಡು ಭೃಂಗರಾಜ ಹಾಕೊಂಡು ಎರಡು ಒಂದೇನೇ ಇದೆ. ಸೊ ಸಾಕಾಗತ್ತೆ, ಇದು ಎರಡು ಅಂದರೆ ಸಾಕಾಗತ್ತೆ ನಿಮ್ಗೆ.
ಮ್ಯಾಮ್, ಇದನ್ನೆಲ್ಲ ಇಷ್ಟಕ್ಕೆಲ್ಲ ಮಿಕ್ಸ್ ಮಾಡಿ ಅವ್ರ ಹೆಡ್ಗೆ ಹಾಕಿ ಮಸಾಜ್ ಮಾಡೋದಾ?
ಹಾಂ, ಹೌದು ಹೌದು. ಸೊ ಆವಾಗ ನಿಮ್ಗೆ ಒಂದೊಳ್ಳೆ ಗುಡ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಬಟ್ ಒಂದೇ ಸಲಕ್ಕೆ ಹೋಗಲ್ಲ, ಒಂದು ಎರಡು ಸಲ ಮೂರು ಸಲ ಯೂಸ್ ಮಾಡೋದ್ರಿಂದ ಬರುತ್ತೆ. ಓಕೆ, ರಿಸಲ್ಟ್ ತುಂಬ ಚೆನ್ನಾಗಿದೆ. ಸೊ ಆ್ಯಕ್ಚುಲಿ ನನಗೆ ಹೇಳ್ತಿದ್ರು ನಾನು ಸ್ಮೂತ್ನಿಂಗ್ ಮಾಡ್ಕೊಂಡ್ಮೇಲೆ ತುಂಬ ಕೂದಲುದುರುತ್ತೆ, ಮಾಡ್ಕೋಬಾರ್ದು ಅಂತ. ಸೊ ಫಸ್ಟಿಗೆ ನಾನು ಸ್ಮೂತ್ನಿಂಗ್ ಮಾಡಿಸುವಾಗ ಹಾಗೆ ಎದುರ್ಕೊಂಡೆ, ಆಗುತ್ತೇನೋ ಹೇರ್ ಫಾಲ್ ಜಾಸ್ತಿ ಆಗುತ್ತೇನೋ ಮಾಡಿಸ್ಬಾರ್ದು ಅಂತ.
ಹ್ಞೂ
ಬಟ್ ಇವಾಗ ಇಲ್ಲ, ನಾನು ಫಾಲೋ ಅಪ್ ಮಾಡ್ತೀನಿ ಇದನ್ನು.
ಹ್ಞೂ
ಕೊಬ್ಬರಿ ಎಣ್ಣೆ ಹಾಕೋ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಹಾಕೊಳ್ಳುವಾಗ ಇದನ್ನು ಹಾಕ್ಕೊತೀನಿ. ಇಲ್ಲಾಂದರೆ ಈಗ ರೋಸ್ಮರಿ ಸ್ಪ್ರೇ ಕೂಡ ಬಂದಿದೆಯಲ್ಲ, ಅದನ್ನು ಕೂಡ ಹಾಕ್ಕೊಬೋದು. ಸೊ ಅದನ್ನು ಕೂಡ ಹಾಕ್ಕೊಂಡ್ರೂ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಸೊ ನಾವು ಹೇಗೆ ಮೇಂಟೈನ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೋ ಅಥವಾ ಹೇರ್ ಫಾಲ್ ಜಾಸ್ತಿ ಆಗುತ್ತೋ ಅನ್ನೋದು ಡಿಪೆಂಡ್. ಬಟ್ ಇದು ಕೆಲವರು ಏನು ಮಾಡ್ತಾರೆ ಅಂದರೆ ಯೂಸ್ ಮಾಡ್ತಾರೆ, ಒಂದು ಸಲ ಮಾಡ್ತಾರೆ, ಎರಡು ಸಲ ಮಾಡ್ತಾರೆ, ಅಯ್ಯೋ ರಿಸಲ್ಟೇ ಇಲ್ಲ ಅದೇ ರೀತಿ. ಬಟ್ ಪ್ರತಿಯೊಂದೂ ಟೈಮ್ ಹಿಡಿಯುತ್ತೆ.
ಓಕೆನಾ? ಸೊ ಪ್ರತಿಯೊಂದನ್ನು ಸೆಟಲ್ ಆಗೋಕ್ಕೆ ಟೈಮ್ ಹಿಡಿಯುತ್ತೆ, ಅದಾದಮೇಲೆ ಮಾಡ್ಕೊಡ್ಬೋದು. ಸೊ ಆಯಿಲ್ನ ಈ ಹೀಟರಲ್ಲಿ ಬಿಸಿ ಮಾಡಿಕೊಂಡು ಡೈರೆಕ್ಟ್ ಇದ್ರಿಂದಾನೇ ಹಾಕಬಾರ್ದು. ಇದಕ್ಕೊಂದು ಸಣ್ಣ ಬೌಲ್ ತೊಗೊಳ್ಳಿ, ಅದಾದಮೇಲೆ ಸ್ವಲ್ಪ ಕಾಟನ್ ತೊಗೊಳ್ಳಿ. ಸೊ ರೂಟ್ ವೈಸ್ ರೂಟ್ ಹಾಕಿದಾಗ ಏನಾಗುತ್ತೆ, ನಮಗೆ ನೀಟಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ. ಈಗ ನಾವು ಮನೇಲಿ ನಾರ್ಮಲಾಗಿ ಹೆಂಗೆ ಹಚ್ಕೊತೀವಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜಸ್ಟ್ ಹೀಗೆ ಮಾಡ್ಕೊಂಡು ಹಚ್ಕೊಂಡ್ಬಿಡ್ತೀವಲ್ವ, ಆ ರೀತಿ ಅಲ್ಲ. ಸೊ ಇದರಲ್ಲಿ ಏನು ಮಾಡ್ಬೇಕಂದ್ರೆ ನಾವು ರೂಟ್ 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 ಹಾಕಬೇಕು. ಸೊ ಅವಾಗ ಏನಾಗುತ್ತೆ ಅಂದರೆ ನಮಗೆ ಈಸಿಯಾಗಿ ರೂಟ್ ಒಳಗಡೆ ಹೋಗುತ್ತೆ. ಸೊ ನಾವಿವಾಗ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ. ಸೊ ಇವಾಗ ನಾನು ಆಯಿಲ್ ಎಲ್ಲ ಅಪ್ಲೈ ಮಾಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಹೆಡ್ ಮಸಾಜ್ ಯಾವ ರೀತಿ ಮಾಡೋಣ ಅಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಟೈಲ್ ಕುಮ್ ತೊಗೊಳ್ಳೋಣ, ಸಕ್ಷನ್ನ ತಗೋಬೇಕು ಅದಕ್ಕೋಸ್ಕರ. ನೆಕ್ಸ್ಟ್ ಬಂದು ಕಾಟನ್ನ ತಗೊಳ್ಳೋಣ. ಸೊ ಜಿಗ್ಜಾಗ್ ಮೆಥಡಲ್ಲಿ ಅಪ್ಲೈ ಮಾಡಬೇಕು ಯಾವಾಗ್ಲೂ. ಫಸ್ಟಿಗೆ ಒಂದು ಸ್ಟ್ರೈಟ್ ಕ್ರಾಫ್ಟ್ನ ತಗೊಳ್ಳೋಣ. ಸೊ ಇವಾಗ ಕೆಲವರು ತುಂಬ ಹೇರ್ ಫಾಲ್ ಜಾಸ್ತಿ ಇರುತ್ತೆ ಅಂತಾರಲ್ಲ, ಅವರಿಗೆಲ್ಲ ನಾವು ತುಂಬ ಪ್ರೆಷರ್ ಕೊಟ್ಟೆಲ್ಲ ಮಾಡೋದೇನು ಬೇಡ.
ಹಲೋ, ಹಾಂ ಹೇಳಣ್ಣ.
ಎಷ್ಟು ತುಂಬ ಬಿಸಿನೂ ಇಡೋದು ಬೇಡ, ಎಷ್ಟು ಮಟ್ಟಿಗೆ ಬಿಸಿ ಓಕೆ ಅನಿಸುತ್ತೆ ನಮಗೆ ಹಾಗೆ ಮಾಡ್ಕೊಳ್ಬೋದು.
ಹ್ಞೂ, ಬೇರೆ ಕಳ್ಸಿದ್ದೀನಿ ನೋಡು ಫೋಟೋಸು.
ಸೊ ನಾನು ಇಷ್ಟು ತೊಗೊಂಡಿದ್ದೀನಿ.
ಫೋಟೋಸ್ ಬೇ ಫೋಟೋಸ್ ಬೇರೆ ಕಳ್ಸಿದ್ದೀನಿ ನೋಡೋಣ.
ಸೊ ಇವಾಗ ಜಿಗ್ಜ್ಯಾಗ್ ಮೆಥಡಲ್ಲಿ ರೂಟ್ ವೈಸ್ ರೂಟು ನೀಟಾಗಿ ಅಪ್ಲೈ ಮಾಡೋಣ.
ಹಾಂ ಹಾಂ, ಹೌದೌದು ಹೌದೌದು. ಅದು ಟೂ ತೌಸಂಡ್ ಹಂಡ್ರೆಡ್ ಆಗುತ್ತೆ.
ಬಿಸಿ ಇದೆಯಾ ಎಣ್ಣೆ ಕೇಳ್ಕೊಳ್ಬೇಕು. ಕೆಲವ್ರು ಬಿಸಿ ಬೇಡ ಅಂತಾರೆ, ಕೆಲವರು ತುಂಬ ಬಿಸಿ ಬೇಕು ಅಂತಾರೆ. ಬಟ್ ತುಂಬ ಬಿಸಿ ಇಡೋಕ್ಕೆ ಹೋಗಬೇಡಿ, ಹೇರಿಗೆ ಅಷ್ಟು ಒಳ್ಳೇದಲ್ಲ.
ಕಮ್ಮಿ ಇಲ್ಲ.
ಅದಕ್ಕೋಸ್ಕರ ತುಂಬ ಬಿಸಿ ಎಲ್ಲ ಹಾಕಲ್ಲ. ಉಗುರು ಬೆಚ್ಚಗೆ ಅಂತಾರಲ್ಲ, ಆ ರೀತಿ ಬೇಕಾದರೆ ಹಾಕ್ಕೋಬಹುದು.
ಅದರಲ್ಲೇ ಕಾಸ್ಟ್ ಇದೆ ನೋಡಬೇಕು ನೋಡು.
ಫಸ್ಟಿಗೆ ಆಯಿಲ್ ಎಲ್ಲ ಹಚ್ಚಾಗಿದ ತಕ್ಷಣ ಡೈರೆಕ್ಟ್ ಬಂದು ಪ್ರೆಷರ್ನ ಕೊಡಬಾರ್ದು, ಲೈಟಾಗಿ ಸ್ಟಾರ್ಟ್ ಮಾಡಬೇಕು ಈ ರೀತಿ. ಫಸ್ಟಿಗೆ ಆಯಿಲ್ ಅಪ್ಲೈ ಮಾಡಿದ್ದೀವಿ ಅಂದರೆ ಡೈರೆಕ್ಟ್ ಪ್ರೆಷರ್ಸ್ನ ಕೊಡಬಾರ್ದು. ಎಲ್ಲ ಕಡೆ ಆಯಿಲು ಕರೆಕ್ಟಾಗಿ ಈವನ್ನಾಗಿ ಸ್ಪ್ರೆಡ್ ಆಗಿದೆಯಾ ಅಂಥೇಳಿ ಈ ರೀತಿ ಸ್ಲೋ ಆಗಿ ಮಸಾಜ್ ಮಾಡೋಣ. ಓಕೆ, ಸೊ ಇವಾಗ let start. ಇವಾಗ ನಾವು ಸ್ವಲ್ಪ ಪ್ರೆಷರ್ನ ಕೊಡ್ತಾ ಹೋಗೋಣ. ಯಾವ ರೀತಿ? ಒಂದು ಕೈ ಮೇಲೆ ಇಟ್ಕೊಳ್ಳೋಣ, ಒಂದು ಕೈಯಲ್ಲಿ ಇಟ್ಕೊಳ್ಳೋಣ. ಯಾವ ರೀತಿ ಸ್ಟಾರ್ಟ್ ಮಾಡೋದು? ಫಸ್ಟಿಗೆ ಅಷ್ಟು ಫಿಂಗರ್, ಸೊ ನೇಲ್ಸ್ ಇರಬಾರ್ದು, ಇದಕ್ಕೂ ಕಂಪಲ್ಸರಿ ನೇಲ್ಸ್ ಇರಬಾರ್ದು. ಅಷ್ಟು ಫಿಂಗರು ರೂಟ್ ಒಳಗಡೆ ಹೋಗಬೇಕು, ಹೇರ್ ಮೇಲೆ ಕುತ್ಕೋಬಾರ್ದು. ಕೈ ಯಾವಾಗಲೂ ರೂಟಲ್ಲಿ ಹೋಗಬೇಕು, ಹೇರ್ ಮೇಲೆ ಕುತ್ಕೋಬಾರ್ದು. ಸೊ ಹೇರ್ ಮೇಲೆ ಕುತ್ಕೊಂಡಾಗ ಏನಾಗುತ್ತೆ, ಸುಮ್ಮನೆ ಹಿಂಗೆ ಪರ್ಚೋ ಥರ ಸೌಂಡ್ ಬರುತ್ತೆ ಅವ್ರಿಗೆ ಕ್ಲೈಂಟಿಗೆ. ಸೊ ಆ ರೀತಿ ಅನ್ಕಂಫರ್ಟಬಲ್ ಆಗಬಾರ್ದು. ಸೊ ರೂಟಲ್ಲಿ ಹೋದಾಗ ನಮಗೆ ಅದು ಸೌಂಡ್ ಗೊತ್ತಾಗಲ್ಲ, ನೀಟಾಗಿ ರಿಲ್ಯಾಕ್ಸ್ ಆಗುತ್ತೆ ಅವ್ರಿಗೆ, ಆಯಿತಾ? ಸೊ ಫಸ್ಟಿಗೆ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಇಲ್ಲಿ ಹೋಲ್ಡ್ ಮಾಡಿರಬೇಕು.
ಹಲೋ,
ಫಸ್ಟಿಗೆ ಹೋಗಿ ಸುತ್ತಿ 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 ಒಂದು ಪ್ರೆಷರ್ ಕೊಡಬೇಕು, ಅದೇ ಜಾಗದಲ್ಲಿ ಮೂವ್ ಮಾಡಬಾರ್ದು.
ಏಯ್ಟ್ ಹಂಡ್ರೆಡಾ? ಹಾಂ, ಓಕೆ. ಎಷ್ಟು ಏನು ಪೇ ಮಾಡ್ಬೇಕು ನಾನೀಗ?
ಅಗೇನ್ ಸ್ವಲ್ಪ ಮೇಲೆ ಹೋಗಬೇಕು, ನಾವು ಕೈ ಮೂವ್ಮೆಂಟ್ ಮಾಡೋದು ಕೂಡ ಅವ್ರಿಗೆ ಗೊತ್ತಾಗಬಾರ್ದು. ಸೊ ಫುಲ್ಲು ರಿಲ್ಯಾಕ್ಸ್ ಆಗ್ತಾರೆ ಈ ರೀತಿ ಮಾಡೋದ್ರಿಂದ.
ತೌಸಂಡ್ ಸಮಥಿಂಗ್ ಆಗುತ್ತೆ.
Okay, relax.
ಸೊ ಎರಡು ಕೈನೂ ಒಂದೇ ಸಲ ಮಾಡ್ಬೋದು.
Six thousand four hundred ನೀ ನೀವು ಪೇ ಮಾಡ್ತೀರಾ?
ಇದು ಫಸ್ಟ್ ಸ್ಟೆಪ್ಸು, ಒಂದು ಕೈಯಿಂದ ಒಂದು ಕೈ.
ನಾನು ಮನೆಗೆ ಹೋಗಿ ಹಾಕ್ತೀನಿ. ಹಾಂ, ಪೇ ನಾನು ನೆಟ್ವರ್ಕ್ ಬರಲ್ಲ ಅದಕ್ಕೆ.
ಸೊ ಒಂದ್ಸಲ ನಾವು ಕೈ ಇಟ್ಟರೆ ಮತ್ತೆ ಹ್ಯಾಂಡ್ ಇಲ್ಲಿ ಬರೋವರೆಗೂ ಕೈ ಮೇಲೆ ಎತ್ತಬಾರ್ದು, ಮತ್ತೆ ಹೇರ್ನ ಸಿಕ್ ಮಾಡ್ಕೊಳ್ಬಾರ್ದು. ಈ ಥರ ಸ್ಟೇಜಲ್ಲಿ ಏನಾಗುತ್ತೆ, ನೀವು ಹೆಂಗಂದ್ರೆ ಹಂಗೆ ಕೈ ಮೂಮೆಂಟ್ ಮಾಡಿ ತಿರುಗಿಸಿ ಎಲ್ಲ ಮಾಡಿದ್ದೀರ ಅಂದರೆ ಈಸಿಯಾಗಿ ಅದು ಸಿಕ್ಕಾಗ್ಬಿಡುತ್ತೆ ಕೂದಲು. ಆ ರೀತಿ ಮಾಡ್ಕೊಳ್ಬಾರ್ದು. ಇವಾಗ ಲೆಫ್ಟ್ ಹ್ಯಾಂಡ್ ಮಾಡೋಣ. ಸೊ ರೈಟ್ ಹ್ಯಾಂಡ್ ಹಾಗೇನು ಈ ರೀತಿ ಹೋಲ್ಡ್ ಮಾಡೋಣ ಲೆಫ್ಟ್ ಹ್ಯಾಂಡಲ್ಲಿ. ಸೊ ಈ ರೀತಿ ಲೈಟ್ ಪ್ರೆಷರ್, ತುಂಬ ಪ್ರೆಷರ್ ಇದೆಯಾ ಕೇಳಬೇಕು ಕ್ಲೈಂಟಿಗೆ, ಪ್ರೆಷರ್ ಬೇಕಾ ಇನ್ನೂ ಸ್ವಲ್ಪ ಏನು ಅಂತೆಲ್ಲ ಕೇಳಬೇಕು. ಸೊ ಹೆಡ್ ಮಸಾಜ್ ಅಂತ ಬಂದಾಗ ಟೋಟಲಿ ಫೋರ್ ಹೆಡ್ಡಿಂದನೂ ಮಾಡಬೇಕು. ಫೋರ್ ಹೆಡ್ಡು ಮತ್ತು ಕಿವಿ, ನೆಕ್ಕು ಕಂಪ್ಲೀಟಾಗಿ ಮಸಾಜ್ ಮಾಡಬೇಕು. ಬ್ಯಾಕ್ ಮಸಾಜು ಸೊ ಕಂಪ್ಲೀಟಾಗಿ. ಸೊ ಫಸ್ಟ್ ಸ್ಟೆಪ್ಸ್ ಬಂದು ಪ್ರತಿಯೊಂದು ಸ್ಟೆಪ್ಸಲ್ಲೂ ಒಂದೊಂದು ಸ್ಟೆಪ್ಸು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಈಗ ಒಂದ್ಸಲ ರೈಟ್ಸು ಒಂದ್ಸಲ ಲೆಫ್ಟ್ ಮಾಡಿದ್ರೆ, ಇವಾಗ ಎರಡು ಕೈಲಿ ಅಟ್ ಎ ಟೈಮ್ ಮಾಡೋಣ.
ಅಕ್ಕ, ಹೊಸ ಫೋನ್ ತಗೊಂಡ್ರ?
ಸೊ ನೆಕ್ ಸ್ವಲ್ಪ ಡೌನ್ ಮಾಡೋಕ್ಕೆ ಹೇಳಿ ಅವ್ರಿಗೆ ಕ್ಲೈಂಟಿಗೆ. ಸೊ ಇವಾಗ ನೋಡಿ, ನಾವು ಕೈ ಮೂಮೆಂಟ್ಸೇ ಗೊತ್ತಾಗಬಾರ್ದು ಹೋಗೋದು, ಬಟ್ ಅವರಿಗೆ ರಿಲ್ಯಾಕ್ಸ್ ಆಗ್ತಾ ಇರಬೇಕು. ಕಾಣಿಸಲ್ಲ ಕಾಣಿಸಲ್ಲ, ರೂಟ್ ಒಳಗಡೆ ಹೋಗಿರುತ್ತಲ್ಲ ನೀಟಾಗಿ, ಹಾಗಾಗಿ ಕಾಣಿಸಲ್ಲ. ಸತಿ ಪೇಯ್ನ್ ಆಗ್ತಿದೆಯಾ?
ಇಲ್ಲ.
ಇನ್ನೂ ಪ್ರೆಷರ್ ಬೇಕಾ?
ಸಾಕು ಸಾಕು.
ಸೊ ಕೆಲವರು ತುಂಬ ಸಾಫ್ಟ್ ಇರುತ್ತಲ್ವ, ಅವರಿಗೆಲ್ಲ ನಾವು ತುಂಬ ಪ್ರೆಷರ್ ಕೊಟ್ಟಾಗ ಏನಾಗುತ್ತೆ, ಪೇಯ್ನ್ ಆಗಿಬಿಡುತ್ತೆ, ಆಯಿತಾ?
ಹ್ಞೂ.
ಅದಕ್ಕೋಸ್ಕರ ತುಂಬ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು. ನೋಡಿ ನೋಡಿ, ನಾನು ಹೇರ್ ಇಲ್ಲಿ ತನಕ ಬಂದಿದ್ದೀನಿ, ಬಟ್ ನನ್ನ ತಲೆಯಲ್ಲಿ ಸಿಕ್ಕಿಲ್ಲ. ಸೊ ಆ ಥರ ಏನಾದರೂ ಕೆಲವ್ರಿಗೆ ಸಿಕ್ಕಾಗತ್ತೆ, ತುಂಬ ಬೇಗ ಸಿಕ್ಕಾಗತ್ತೆ ಅಂತ ಯಾರು ಹೇಳಿದ್ರೆ ಫಸ್ಟ್ ನೀಟಾಗಿ ಕೂಮ್ ಮಾಡ್ಕೊಂಡ್ಬಿಡಿ. ಸೊ ನೀಟಾಗಿ ಟ್ಯಾಂಕಲ್ಸ್ ಏನಿದೆ ಅದೆಲ್ಲ ರಿಮೂವ್ ಮಾಡಿ ಆಮೇಲೆ ಈ ರೀತಿ ಮಾಡಿ. ಬಟ್ ನೀವೇನೋ ಬಿಗಿನರ್ಸ್ ಅಲ್ವಾ, ಸೊ ಇದು ಮಾಡುವಾಗ ನಿಮಗೆ ಆ್ಯಂಗಲ್ ವೈಸ್ ಗೊತ್ತಾಗಲ್ಲ. ಸೊ ಅವಾಗ ಏನಾಗುತ್ತೆ, ಸಿಕ್ಕಾಗೇ ಆಗುತ್ತೆ, ಆಯಿತಾ? ಸ್ವಲ್ಪ ನೀಟಾಗಿ ನಿಧಾನಕ್ಕೆ ಬಿಡಿಸ್ಕೊಳ್ಳಿ, ಆಯಿತಾ? ಸೊ ನೆಕ್ಸ್ಟು ಇವಾಗ ನಾವೇನು ಮಾಡಿದ್ವಿ, ಮೇಲೆ ಹೋದ್ವಿ, ಫುಲ್ಲು ಟರ್ನ್ ಮಾಡಿ ಟರ್ನ್ ಮಾಡಿ ಟರ್ನ್ ಮಾಡಿ ಪ್ರೆಷರ್ ಕೊಟ್ವಿ. ಎಲ್ಲಿ ಅಲ್ಲೂ ಕೂಡ ಅಷ್ಟೇ clockwise pressure, anti clockwise pressure ಆ ರೀತಿ ಮಾಡ್ಬೋದು. ಇವಾಗ ಜಸ್ಟ್ ತಮ್ ಫಿಂಗರಲ್ಲಿ ತಮ್ ಫಿಂಗರಲ್ಲಿ ಲೈನ್ ಬೈ ಲೈನು. ಇವಾಗ ನಾವೇನು ಮಾಡ್ತೀವಿ, ಜಸ್ಟ್ ಮೂವ್ ಆಗ್ತೀವಿ, ಪ್ರೆಷರ್ ಕೊಡ್ತೀವಿ, ಮೂವ್ ಆಗ್ತೀವಿ, ಪ್ರೆಷರ್ ಕೊಡ್ತೀವಿ, ಮೂವ್ ಆಗ್ತೀವಿ, ಪ್ರೆಷರ್ ಕೊಡ್ತೀವಿ. ಇಲ್ಲಿ ನಾವು ಯಾವುದೇ ರೀತಿ clockwise anti clockwise ಮಾಡಲ್ಲ ಈ ಸ್ಟೆಪ್ಸಲ್ಲಿ. Okay, so thumb finger just ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಮೇಲೇನೆ ತಗೊಬಂದು ಮಾಡಬೇಕು. ಹಂಗಂತ ಬರೀ ಒಂದೇ ಲೈನಲ್ಲಿ ಮಾಡಬಾರ್ದು. ಸೊ ಆ ಕಡೆ ಈ ಕಡೆ ಕಂಪ್ಲೀಟಾಗಿ ಫೋರ್ ಹೆಡ್. ಸೊ ಇಲ್ಲಿ ತನಕನೂ ನೋಡಿ, ಇಲ್ಲಿವರೆಗೂ ಫೋರ್ ಹೆಡ್ ಟಚ್ ಆಗ್ತಿದೆಯಾ, ಇಲ್ಲಿ ತನಕನೂ ಫಿಂಗರ್ ಬರಬೇಕು, ಆಯಿತಾ?
ಹ್ಞೂ.
ಸೊ ಇವಾಗ ಒಂದು ಸೈಡ್ ಇಟ್ಕೊಳ್ಳೋಣ, ಕಿವಿಯಿಂದ ಈ ಕಡೆ ear to ear partition. So ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಇದರಲ್ಲಿ ತುಂಬ ಸ್ಟೆಪ್ಸ್ಗಳು ಬರುತ್ತೆ. ಯಾವುದಾದ್ರೂ ನೀವು ಆ್ಯಡ್ ಆನ್ ಮಾಡ್ಕೊಳ್ಬೋದು. ಇನ್ನು ಕೆಲವೊಂದಷ್ಟು ನೀವು ಹೊರಗಡೆ ಎಲ್ಲರೂ ನೋಡಿರ್ತೀರಲ್ಲ, ಅದೆಲ್ಲನೂ ಆ್ಯಡ್ ಆನ್ ಮಾಡ್ಕೊಳ್ಬೋದು. ಸೊ ಇಷ್ಟೇ ಕೊಡಬೇಕು ಇಷ್ಟೇ ಆ ಥರ ಎಲ್ಲ ಏನಿಲ್ಲ. ಸೊ ರಿಲ್ಯಾಕ್ಸಿಗೆ ನಾವು ಯಾವ ಥರ ಮಸ್ ಆದರೆ ಹಾರ್ಡಾಗಿರ್ಬಾರ್ದು ಮಸಾಜ್, ಯಾವಾಗಲೂ ಸ್ಮೂತಾಗಿ ರಿಲ್ಯಾಕ್ಸ್ ಆಗಿರಬೇಕು. ಸೊ ಇವಾಗ ಈ ಕಡೆ ಇಟ್ಕೊತೀನಿ, ಸೇಮ್ ಈ ಕಡೆ ಆವಾಗಲೇ ಕೊಟ್ಟೆ ಅಲ್ವಾ, ಅಷ್ಟೇ ಪ್ರೆಷರ್ ಅಷ್ಟೇ ಪ್ರೆಷರಲ್ಲಿ ಈ ಕಡೆಯಿಂದ ಮಿಡಲ್ವರೆಗೂ.
ನಿದ್ದೆಗೆ ಹೋಗ್ಬಿಡ್ಬೇಕು, ನಿದ್ದೆ ಬಂದ್ಬಿಡ್ಬೇಕು ಅವರಿಗೆ. ನೀವು ಕೈ ಆಡಿಸೋದ್ರಲ್ಲಿ ನಿದ್ದೆ ಬಂದ್ಬಿಡ್ಬೇಕು ಚೆನ್ನಾಗಿ. ಸೊ ಅಷ್ಟು ರಿಲ್ಯಾಕ್ಸ್ ಆಗಬೇಕು.
Full five fingers ಮಾಡಿ.
five finger five ಫಿಂಗರನ್ನು ಮಾಡ್ತಾ ಇದ್ದೀವಿ, ಆಯಿತಾ? ಸೊ ಇವಾಗ ಎರಡು ಕಡೆ ಪ್ರೆಷರ್ ಕೊಟ್ಟು ಇವಾಗ ಏನು ಮಾಡ್ತೀವಿ, ಅಗೇನ್ ಸ್ವಲ್ಪ ಸಾಫ್ಟಾಗಿ, ಕಂಟಿನ್ಯೂಸ್ ಆಗಿ ಪ್ರೆಷರ್ನು ಕೊಡಬಾರ್ದು. ಸೊ ಸ್ವಲ್ಪ ರಿಲ್ಯಾಕ್ಸ್. ಸೊ ಇದು ನಿಮಗೆ ಹೆಚ್ಚು ಕಮ್ಮಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬರುತ್ತೆ, ಆಯಿತಾ? ಇಷ್ಟು ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಇವಾಗ ಹೇರ್ ಲೈನ್, ಇದನ್ನು ಹೇರ್ ಲೈನ್ ಅಂತ ಕರೀತಾರೆ. ಸೇಮ್ ಫೇಶಿಯಲ್ ಸ್ಟೆಪ್ಸ್ ಬರುತ್ತಲ್ಲ, ಅದೇ ರೀತಿ ಆ್ಯಡ್ ಆನ್ ಮಾಡ್ಕೊತ ಹೋಗ್ಬೋದು. ಇವಾಗ middle of the forehead compulsory ಮಾಡಲೇಬೇಕು. Temple area clockwise pressure, anti clockwise pressure. So ಅಲ್ಲಿಂದ ಬಂದ್ವಿ ಅಂದರೆ ಕಿವಿ ಹತ್ರ ಬರ್ತೀವಿ. ಇದು ಸ್ವಲ್ಪ ಫೋನ್ ಡೌನ್ ಮಾಡಿ, ಕಾಣಿಸ್ತಿಲ್ಲ ಸ್ವಲ್ಪ. ಸೊ ಹ್ಯಾಂಡ್ ಮೂಮೆಂಟ್ಸ್ ಕಾಣಿಸೋದು ಸಾಕು. ಒಂಚೂರು ಪ್ರೆಸ್ ಮಾಡ್ಕೊಳ್ಳಿ. ಹಾಂ, ಓಕೆ, ಕಾಣಿಸ್ತಿಲ್ಲ, ಇನ್ನೊಂದು ಸ್ವಲ್ಪ. ಇಲ್ಲ, ಇದನ್ನೇ ಸ್ಟ್ಯಾಂಡರ್ಡ್ ಡೌನ್ ಮಾಡಿ ಸ್ವಲ್ಪ. ಪ್ರೆಸ್ ಮಾಡಿದ್ರೆ ಹೋಗುತ್ತೆ, ಪ್ರೆಸ್ ಮಾಡಿ. ಹಾಂ ಹಾಂ, ಓಕೆ ಓಕೆ ಓಕೆ. ಸೊ ಇವಾಗ ಆಯಿತು. ಇವಾಗ ಕಿವಿ, ಅವರಿಗೆ ಓಲೆ ಎಲ್ಲ ಇಟ್ಟಿದ್ರೆ ತೆಗ್ಸ್ಬಿಟ್ರೆ ಸೊ ನಿಮಗೆ ಈಸಿ ಆಗುತ್ತೆ. ಕಿವಿನೂ ಫುಲ್ಲು ಈ ರೀತಿ ಪ್ರೆಷರ್ ಪಾಯಿಂಟ್, ಇಲ್ಲಿ ಪಾಯಿಂಟ್, ಓಲೆ ಇರಬಾರ್ದು. ಸೊ ಈ ರೀತಿ ಎಲ್ಲ ಫೋಲ್ಡ್ ಮಾಡಬೇಕು ಹಿಯರ್, ಆಯಿತಾ? ಮತ್ತು ಈ ಕಡೆ ಫೋಲ್ಡ್ ಮಾಡ್ತೀವಿ. ಹಾಗಾಗಿ ಇಯರ್ಸ್ ಎಲ್ಲ ಇದೆಲ್ಲ ಇಟ್ಕೊಂಡಿದ್ರೆ ಇಯರಿಂಗ್ಸ್ ಎಲ್ಲ ತೆಗ್ಸಕ್ಕೆ ಹೇಳ್ಬಿಡಿ, ಆಯಿತಾ? ಅದಾದಮೇಲೆ ಅಗೇನ್ ಕಂಪ್ಲೀಟಾಗಿ ಹೇರ್ ಇದು ಮಾಡಿ ಫುಲ್ಲು ನೆಕ್ ಮಸಾಜ್. ಇವಾಗ neck massage. So neck massage ಕಾಣಲ್ಲ ವಿಡಿಯೋದಲ್ಲಿ. ಪೇನ್ ಆಗ್ತಿದೆಯಾ ಸ್ವಾತಿ?
ಇಲ್ಲ.
ರಿಲ್ಯಾಕ್ಸ್ ಆಗ್ತಿದೆಯಾ?
ಹ್ಞೂ, ನಿದ್ದೆ.
ಸೊ ಇವಾಗ ಕಂಟಿನ್ಯೂ ಹಾಗೆ ಹೇರ್ ಲೈನ್ ಇರುತ್ತಲ್ಲ, ಅದು ಹಾಗೆ ಕಂಟಿನ್ಯೂ ಮಾಡ್ಕೊತ ಹೋಗೋಣ ಇಲ್ಲಿ. ಸೊ ಮತ್ತೆ ತ್ರೀ ಫಿಂಗರು ಈ ರೀತಿ ಹೋಗೋಣ. ಈ ರೀತಿ ಸ್ಲೋ ಆಗಿ ಹೋಗಬೇಕು. ಇಲ್ಲಿ ರೌಂಡು ಪ್ರೆಷರ್, ಮತ್ತೆ ಈ ಕಡೆ. ಸೊ ಮೂರು ಸೈಡ್, ಒನ್ ಟೂ ತ್ರೀ, ಮೂರು ಸೈಡನ್ನು ಈ ರೀತಿ ಹೋಗಬೇಕು, ಪ್ರೆಷರ್. ಈ ಕಡೆ ಒಂದು ಪ್ರೆಷರ್. ನಿಮಗೆ ರೈಟ್ ಹ್ಯಾಂಡ್ ಕಂಫರ್ಟಬಲ್ ಆಗಿಲ್ಲ ಅಂದರೆ ಅಗೇನ್ ಲೆಫ್ಟ್ ಸೈಡಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಮಾಡ್ಕೊಳ್ಬೋದು ಪ್ರೆಷರ್, ಆಯಿತಾ? ಸೊ ಇವಾಗ ಮತ್ತೆ ತಮ್ ಫಿಂಗರು ಮೇಲೆಯಿಂದ ನೋಡಿ, ಪ್ರೆಷರ್ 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 ಈ ರೀತಿ ಮಾಡ್ಕೊತ ಹೋಗಿ. ಸೊ ಸಿಟ್ ಕೆಳಗೋರ್ಗು. ಇವಾಗ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಫುಲ್ ಹೇರ್ ಹೆಂಡ್ ಬರುತ್ತಲ್ಲ ಆ ಕಡೆ ಸೇಮ್.
One by one, line by line. ನಾವು ಆಯಿಲ್ ಹಚ್ಚೋಕ್ಕೆ ಸಕ್ಷನ್ ತೊಗೊತೀವಲ್ಲ, ಆ ರೀತಿಯಾಗಿ ಕಂಟಿನ್ಯೂ ಮಾಡಿ. ಇಷ್ಟೆಲ್ಲ ನಾವು ಮಾಡಿಸೋದಕ್ಕೆ ಆಲ್ಮೋಸ್ಟ್ ಫಿಫ್ಟೀನ್ ಮಿನಿಟ್ಸ್ ಆಗೋಗ್ಬಿಡುತ್ತೆ. ಇದರಲ್ಲಿ ಸದ್ಯಕ್ಕೆ ನೀವು ಪ್ರಾಕ್ಟೀಸ್ ಮಾಡುವಾಗ ಎಷ್ಟು ಸ್ಟೆಪ್ಸ್ ನೆನಪಿರುತ್ತೋ ಅದನ್ನು ಫಾಲೋ ಅಪ್ ಮಾಡ್ಬೋದು. ಇನ್ನು ಸ್ವಲ್ಪ ಚೆನ್ನಾಗಿ ಹಾಕೊಂಡು ಹಿಂಗೆಲ್ಲ ಹೊಡಿತಾರೆ, ಅದಾಗ ಅಷ್ಟೆಲ್ಲ ಬೇಡ. ಓಕೆ, ಸೊ ಇದಾಯಿತು. ಸೊ ಅದಾದಮೇಲೆ ಲಾಸ್ಟ್ ಸ್ಟೆಪ್ಸ್ ಅಂತ ಹೇಳಿ ಈ ರೀತಿ ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಪುಲ್ ಮಾಡೋದು, ಹೀಗೆ ಈ ರೀತಿ ಪುಲ್ ಮಾಡ್ಕೊಳ್ಬೋದು. ಫುಲ್ ಫುಲ್ ಟಿಲ್ ಕೆಳಗಡೆ ತನಕನೂ ಮಾಡ್ಕೊಳ್ಬೋದು. ಇದನ್ನು ಸೆಕ್ಷನ್ ಬೈ ಸೆಕ್ಷನ್ ಕೂಡ ಮಾಡ್ಬೋದು. ಇನ್ನು ಕೆಲವರು ಈ ರೀತಿ ಸ್ಟೆಪ್ಸ್ ಮಾಡ್ತಾರೆ. ಓಕೆ, ಈ ರೀತಿ ಕೂಡ ಫುಲ್ ಮಾಡ್ಕೊಳ್ಬೋದು. ಅದಾದಮೇಲೆ ಪ್ರೆಸ್. ಸೊ ಇದಾದಮೇಲೆ ಸ್ಟೀಮ್ ಕೊಡ್ಬೋದು. ಸೊ ಇವಾಗ ಸ್ಟೀಮ್ ಆನ್ ಮಾಡಿ ಇಟ್ಟಿರ್ತೀವಲ್ವಾ, ಸಕ್ಷನ್ ಕ್ಲಿಪ್ ಇದೆ ಕೊಡಿಯಲ್ಲಿ, ಗೊಂಬೆ ಹಾಕಿದೆ ಸಕ್ಷನ್ ಕ್ಲಿಪ್.
ಇದು ಆಫ್ ಮಾಡಿ ಸಾಕು.
ಹಾಂ, ಇವಾಗ ಸ್ಟೀಮ್ ಕೊಡ್ತೀವಲ್ವಾ, ಸ್ಟೀಮ್ ರೆಡಿ ಇಟ್ಟಿರ್ತೀವಲ್ವಾ, ಈ ಗ್ಯಾಪಲ್ಲಿ ನಾವು ಬ್ಯಾಕ್ ಮಸಾಜ್ನ ಮಾಡ್ಕೊಳ್ಳೋಣ. ಏನಿಲ್ಲ, ಫಸ್ಟು ಶೋಲ್ಡರ್ ಮಸಾಜ್. ಸೊ ಇಲ್ಲಿ ಶೋಲ್ಡರ್, ನೆಕ್ ಇಲ್ಲಿ ತಗೊಂಡ್ರೆ ಫುಲ್ ಕಂಪ್ಲೀಟಾಗಿ ಇಲ್ಲಿವರೆಗೂ ಹ್ಯಾಂಡ್. ಸೊ ಮತ್ತೆ ಮುಂದೆ ಕೂರಿಸಿ.
ಕ್ಲಾತು ಫುಲ್ಲು ನೀರಲ್ಲಿ ಹಾಕ್ಕೋಬೇಕಾ?
ಹಾಂ ಹೌದು, ಫುಲ್ಲು ಇಷ್ಟು ತನಕನೂ ಬರಬೇಕು ಮಸಾಜು, ಬ್ಯಾಕ್ ಮಸಾಜು ಕಂಪ್ಲೀಟಾಗಿ ಬರ್ ಸ್ಟ್ರಾಂಗಾಗಿ ಕುತ್ಕೊಳ್ಳೋಕೆ ಹೇಳಿದ್ರು ಕುತ್ಕೊಳ್ಳೋರಿಗೆ. ಸೊ ಇವಾಗ ಬೇಕಿದ್ರೆ ನೀವು ಸ್ಟೀಮ್ನ ಕೊಡ್ಬೋದು, ಇಲ್ಲ ಹಾಗೇನೂ ಬಿಡ್ಬೋದು. ಸ್ಟೀಮ್ ಬೇಕಿದ್ರೆ ಕೊಡಿ, ಇಲ್ಲಾಂದರೆ ಹಾಗೆ ಬಿಡ್ಬೋದು. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.